Davanagere Lok Sabha ಕ್ಷೇತ್ರದ bjp ಟಿಕೆಟ್ ಆಕಾಂಕ್ಷಿಯಾಗಿದ್ದ ಡಾಕ್ಟರ್ ಟಿಜಿ ರವಿಕುಮಾರ್ ಮತ್ತು ಕುಟುಂಬ ಶುಕ್ರವಾರ ಸಂಜೆ congress ಸೇರ್ಪಡೆಯಾಗಿದ್ದಾರೆ. ಡಾಕ್ಟರ್ ಟಿಜಿ ರವಿಕುಮಾರ್ ತಂದೆ ಟಿ ಗುರುಸಿದ್ದನಗೌಡ್ರು bjp ಆರ್ಎಸ್ಎಸ್ ಕಟ್ಟಾಳು. ಪುತ್ರನಿಗೆ bjp ಟಿಕೆಟ್ ಸಿಗಲಿಲ್ಲ ಎಂಬ ಕಾರಣಕ್ಕೆ ಸಚಿವ ಎಸ್ಎಸ್ ಮಲ್ಲಿಕಾರ್ಜುನ್ ನೇತೃತ್ವದಲ್ಲಿ congress ಸೇರ್ಪಡೆಯಾಗಿದ್ದಾರೆ. ಜಗಳೂರು ತಾಲೂಕಿನಲ್ಲಿ ತಮ್ಮದೇ ಆದ ವರ್ಚಸ್ಸು ಹೊಂದಿರೋ ಟಿ ಗುರುಸಿದ್ದನಗೌಡ್ರು ಪುತ್ರನಿಗೆ ಟಿಕೆಟ್ ಕೊಡಿಸಲು ಸಾಕಷ್ಟು ಕಸರತ್ತು ಮಾಡಿದ್ರು. ರೆಬಲ್ ಟೀಮ್ ಜೊತೆ ಗುರುತಿಸಿಕೊಂಡು ದೆಹಲಿ, bengaluru ಅಂತ ಓಡಾಡಿದ್ರು. bjp ವರಿಷ್ಠರು ಭಿನ್ನಮತ ಶಮನಗೊಳಿಸಿ ಹೋಗಿದ್ರು. ಆದ್ರೆ ಡಾಕ್ಟರ್ ರವಿಕುಮಾರ್ ಹಾಗೂ ಗುರುಸಿದ್ದನಗೌಡರು ಮಾತ್ರ ಮುನಿಸು ಬಿಟ್ಟಿರಲಿಲ್ಲ. ಈಗ congress ಸೇರುವ ಮೂಲಕ ಸಂಸದ ಜಿಎಂ ಸಿದ್ದೇಶ್ವರ್ಗೆ ಟಕ್ಕರ್ ಕೊಟ್ಟಿದ್ದಾರೆ.
ಬಾಬಣ್ಣ ಅಂತ ಹೇಳ್ತೀನಿ ನಾನು. ಅಪ್ಪಾಜಿ ಅಕ್ಕ ಇವರೇ ಎಲ್ಲ ಜಗಳೂರು ದೇವೇಂದ್ರಣ್ಣನ ಭಾಳ ಆಪ್ತರು.
ಮಾಜಿ ಜಗಳೂರು ಕ್ಷೇತ್ರದ ಶಾಸಕರು ಆದಂಥ ಹಿರಿಯರಾದಂಥ ಗುರುಸಿದ್ದನಗೌಡರವರು ಮತ್ತು ಅವರ ಮಕ್ಕಳಾದಂಥ ರವಿಕುಮಾರ್, ಡಾಕ್ಟರ್ ರವಿಕುಮಾರ್ರವರು ಮತ್ತು ಅರವಿಂದ್ರವರು ಮತ್ತು ಪ್ರವೀಣ್ರವರು ಮತ್ತು ಅವರ ಜೊತೆಗಾರರು, ಅವರ ಬೆಂಬಲಿಗರು ಇವತ್ತು ಏನು ಕಲ್ಲಿಂಗಪ್ಪನವರು ನಮ್ಮ davanagere ತಾಲೂಕಿನವರು, ಕಕ್ಕರಗೊಳ್ಳ ಕ್ಷೇತ್ರದ ಕಲ್ಲಿಂಗಪ್ಪನವರು ನಮ್ಮ ಬಲಗೈ ಅಂದ್ರೆ ತಪ್ಪಾಗ್ಲಾರ್ದು, ಬಲಗೈ ನಮ್ಮ ರವೀಂದ್ರನಾಥ್ ಅವ್ರಿಗೆ, ರವೀಂದ್ರನಾಥ್ ಅವ್ರಿಗೆ ಬಲಗೈ ಎಡಗೈ ಎಲ್ಲ ಇದ್ದರು ಅವರು ಇವತ್ತು. ಮತ್ತು ಅದೇ ರೀತಿ ನಮ್ಮ ಮಟ್ಟಿಕಲ್ ವೀರಭದ್ರ ಸ್ವಾಮಿಗಳು ಮತ್ತು ನಾಗರಾಜ ಸ್ವಾಮಿಗಳು ಮತ್ತು ಗೌರಿಪುರದ ಶಿವಣ್ಣವರು, ಹೀಗೆ ಸಾಕಷ್ಟು ಜನ ನಮ್ಮ ಗುರುಸಿದ್ದನಗೌಡರವರ ಬೆಂಬಲಿಗರು ಇವತ್ತು ನಮ್ಮ congress ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಅವರಿಗೆ ನಾನು ನಮ್ಮ davanagere ಜಿಲ್ಲೆಯ congress ಪಕ್ಷದ ವತಿಯಿಂದ ತುಂಬು ಹೃದಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನನಗೆ ಯಾವ ಅಧಿಕಾರ ನಮಗೆ ಏನು ಸಿಗ್ತದೆ ಅದು ಪ್ರಶ್ನೆ ಅಲ್ಲ. ಇವತ್ತು ಅಭಿವೃದ್ಧಿ ಯಾವಾಗಲೂ ಕೂಡ ಮಲ್ಲಣ್ಣವ್ರು ಯಾವಾಗಲೂ ಅವರ ದೃಷ್ಟಿಕೋನ ಏನಿದೆ, ಅವರ ಅಭಿವೃದ್ಧಿನೇ ಅವ್ರದ್ದು ದೃಷ್ಟಿ, ಯಾವತ್ತೂ ಕೂಡ ಅಭಿವೃದ್ಧಿನೇ ರಾಜಕೀಯ ಅವ್ರಿಗೆ. ಇನ್ನೂ ಉತ್ತಮವಾಗಿ ಅವರ ಶಕ್ತಿ ಮೀರಿ ರಾಜ್ಯ ಮಟ್ಟದಲ್ಲಿ ಏನು ಮಾಡೋಕ್ಕೋ ಮಾಡೋಕೆ ಅವ್ರೇನಾದರೂ ಅವಾಗ MP ಆಗಿ ಸೆಂಟ್ರಲ್ ಗೌರ್ಮೆಂಟಿಗೆ ಹೋಗಿದ್ದಿದ್ರೆ ಇವತ್ತು davanagere ಒಂದು ಚಿತ್ರಣನೇ ಒಂದು ಬದಲಿಸ್ತಕ್ಕಂಥ ಶಕ್ತಿ ಇರ್ತಿತ್ತು. ಆದರೂ ಈಗೇನು ಅವಕಾಶ ಇನ್ನೂ ಏನು ಸಮಯ ಮೀರಿಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಅವರೆಲ್ಲ ಸಹಕಾರದಿಂದ ಅವರು ಮುಂದಿನ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು MP ಆಗಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆಗೇ ಆಗ್ತಾರೆ ಅಂತಕ್ಕಂಥ ಒಂದು ಭರವಸೆಯಿಂದ ನಾವು ಇವತ್ತೆಲ್ಲ ನಮ್ಮ ಸ್ನೇಹಿತರು ಇನ್ನೂ ಹೆಚ್ಚಿನ ಎಲ್ಲ ತಾಲೂಕುಗಳಲ್ಲೂ ನಮ್ಮ ಸಹಚರರು, ಪಕ್ಷದ ಕಾರ್ಯಕರ್ತರು ಇನ್ನು ಮುಂದೆ ನಮ್ಮನ್ನು ಜೊತೆಗೆ ಸೇರ್ತಾ ಇದ್ದಾರೆ. ಜೊತೆಗೆ ಇದುವರೆಗೂ ನನಗೆ ಭಾರತೀಯ ಜನತಾ ಪಕ್ಷದಲ್ಲಿ ಹಿರಿಯರು ಕೆಲವರು ಮಾರ್ಗದರ್ಶನ ನೀಡಿ ಸಹಕಾರ ಕೊಟ್ಟರು ನಮ್ಮ ಜೊತೆಗೋಸ್ಕರ. ನಮ್ಮ ಕಾರ್ಯಕರ್ತರು ಸಹ ಅವರು ಪಕ್ಷಕ್ಕೋಸ್ಕರ ಅವರು ಯಾಕೆ ನಾವು ನಿಮಗೆ ಒಂದು ಇದನ್ನು ರಿಲೀವ್ ನಿಮ್ಗೆ ಕೊಡ್ತೀನಿ ಮೀಡಿಯಾದವರಿಗೆ, ಅವ್ರು ಯಾಕೆ ಕೊಡಬಾರ್ದು ಲೋಕಸಭಾ ಟಿಕೆಟ್ ಅನ್ನೋಕ್ಕೋಸ್ಕರ ಪ್ರೈಮ್ ಮಿನಿಸ್ಟರ್ ಇಂದ ಹಿಡಿದು ಅಮಿತ್ ಶಾ ಇಂದ ಹಿಡಿದು ನಮ್ಮ ಇನ್ಚಾರ್ಜ್ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅವ್ರಿಗೆ ಹಿಡಿದು ನಡ್ಡಾ ಅವ್ರು ಎಲ್ಲರಿಗೂ ಆ ಪತ್ರ ಬರೆದಿದ್ವಿ ನಾವು. ನೀವು ಪ್ರಜ್ಞಾವಂತರಾಗಿ ಯೋಚನೆ ಮಾಡಿ, ಭಾಳ ದೊಡ್ಡ ರಾಷ್ಟ್ರ, ಇನ್ನು ವಿಶ್ವದಲ್ಲಿ ಅತ್ಯಂತ ದೊಡ್ಡ ಪಕ್ಷ ಅಂತ ಹೇಳ್ತೀರಾ, ಆದರೆ ಇಲ್ಲಿ ನಮ್ಮ davanagere ನಾವು ಒಬ್ಬ ವ್ಯಕ್ತಿನ ಆಯ್ಕೆ ಮಾಡಬೇಕು ಅಂತಂತಂದರೆ ಎಂತಹ ವ್ಯಕ್ತಿ ಇರಬೇಕು, ಯಾವ ಕ್ವಾಲಿಟೀಸ್ಗಳಿರ್ಬೇಕು ಅಂತ ನೀವು ಯೋಚನೆ ಮಾಡಿ ಇಂಥವೆಲ್ಲ ಮಾಡಿ ಇಂಥ ಬಾನ್ಗಡಿಗಳನ್ನೆಲ್ಲ ಮಾಡ್ಕೊಂಡಿರ್ತಕ್ಕಂಥವ್ರಿಗೆ ದಯವಿಟ್ಟು ಕೊಡಬೇಡಿ ಅಂತ ಹೇಳಿ ನಾವು ಅವ್ರನ್ನ ಮನವಿ ಮಾಡ್ಕೊಂಡಿದ್ವಿ. ಇದನ್ನು ಮೀರಿ ಅವರು ಅವರ ಪತ್ನಿಯವರಿಗೆ ಏನು ಲೋಕಸಭಾ ಚುನಾವಣೆಯ ಟಿಕೆಟ್ ಪಡೆದಿದ್ದಾರೆ. ಸೊ ಅವರಿಗೆ ಸೋಲು ಖಚಿತ ಅಂತ ಹೇಳ್ತಾ.